ಇಂದು ರಾಹುಗ್ರಸ್ತ ಚಂದ್ರಗ್ರಹಣ ಹಿನ್ನೆಲೆ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಯಲಗೂರು ಗ್ರಾಮದ ಐತಿಹಾಸಿಕ ಯಲಗೂರೇಶ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ನೆರವೇರುತ್ತಿದ್ದು, ಹೆಚ್ಚಿನ ಸಂಖ್ಯೆ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭವಾಗಲಿದ್ದು, ಮಧ್ಯರಾತ್ರಿ 1:27 ಗಂಟೆಗೆ ಮುಕ್ತಾಯಗೊಳ್ಳಲಿದೆ. ಈ ನಡುವಿನ 3 ಗಂಟೆ 29 ನಿಮಿಷ ಕಾಲ ದೇವಸ್ಥಾನದಲ್ಲಿ ಹೋಮ ಮತ್ತು ಜಪ ಪಾರಾಯಣ ನಡೆಯಲಿದೆ. ದೂರದರ್ಶನದೊಂದಿಗೆ ಗೋಪಾಲ್ ಹಿಪ್ಪರಗಿ ಗುರೂಜಿ, ಗ್ರಹಣದ ಅವಧಿಯಲ್ಲಿ ಆಹಾರ ಸೇವನೆ ಸೂಕ್ತವಲ್ಲ.
ಏನದ ಜಪ ತಪ ಹೋಮಾದಿಗಳನ್ನು
ಗ್ರಹಣ ವೇಳೆ ದೇವರ ಜಪ ಮತ್ತು ಪಾರಾಯಣ ಮಾಡಿದರೆ ಶುಭವಾಗುತ್ತದೆ. ಗರ್ಭಿಣಿಯರು, ವೃದ್ಧರು ಮತ್ತು ಕುಂಭ ಮೀನ ರಾಶಿಯವರು ಎಚ್ಚರದಿಂದ ಇರಬೇಕು ಎಂದು ತಿಳಿಸಿದರು.
ಫಲಗ ನಿಮಿತ್ತವಾಗಿ ನೀವು ಏನು ದಾನಾದಿಗಳನ್ನು ಜಪ ತಪ ಹೋಮಾದಿಗಳನ್ನು ಮಾಡಿಸ್ತೀರಿ, ಅದರ ಮೇಲಿಂದ ಅವರು ಉತ್ತಮವಾದಂಥ ಭವಿಷ್ಯ ರೂಪುಗೊಳ್ಳುತ್ತೆ.
ಪುರೋಹಿತರಾದ ಗೋಪಾಲ ಚಿಮ್ಮಲಗಿ, ಗ್ರಹಣ ಮೋಕ್ಷ ನಂತರ ದೇವರಿಗೆ ಜಲಾಭಿಷೇಕ ನೆರವೇರಿಸಲಾಗುತ್ತದೆ. ಇದು ಅಪರೂಪದ ಗ್ರಹಣವಾಗಿದ್ದು ಸಾರ್ವಜನಿಕರು ಇದನ್ನು ಕಣ್ತುಂಬಿಕೊಳ್ಳಬೇಕು. ಬರಿಗಣ್ಣಿನಲ್ಲಿ ವೀಕ್ಷಿಸಿದರೂ ಯಾವುದೇ ಪ್ರಭಾವ ಬೀರುವುದಿಲ್ಲ ಎಂದರು.
ಮೋಕ್ಷ ಸ್ಥಾನವನ್ನು ಮಾಡಿಸಿ ಮತ್ತೆ ಅಲಂಕಾರವನ್ನು ಹಾಕಿ ಈ ರೀತಿಯಾಗಿ ಈ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮಗಳು ಜರುಗ್ತಾ ಇವೆ.